ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಬಡವರ ಮನೆ ಊಟ ಚಂದ, ಶ್ರೀಮಂತರ ಮನೆ ನೋಟ ಚಂದ ಅಂಥೇಳಂದು ಹಿರಿಯರು ಸುಮ್ಮನೆ ಮಾಡಿಲ್ಲ. ಇಲ್ಲಿ ನೋಡ್ರಿ, ನಮ್ಮ ಅತ್ತೆಯರು ಬಂದಾರ ಕುರ್ತಕೋಟೆಯಿಂದ ಮತ್ತು ಲಕ್ಕುಂಡಿಯಿಂದ. ಇವರು ನಮಗೆ ಸೋದರತ್ತೆಯರ ಆಗಬೇಕು. ನಮ್ಮ ಮೊದಲಿಗೆ ಮೂರು ಮಂದಿ ಅತ್ತೆಯರನ್ನ ತೋರಿಸ್ತೀನಿ, ಆದ್ರೆ ಇವರು ನಮ್ಮ ಸೋದರತ್ತೆಯರು. ಪ್ರತಿ ಸಲನೂ ಯಾವಾಗ ಬಂದ್ರೂ ಈ ರೀತಿ ಅವರಿಗೆ ಬುತ್ತಿ ಕಟ್ಕೊಂಡು ಬರೋದೊಂದು ಪದ್ಧತಿ ಐತಿ. ಹಂಗೆ ನಾನು ಮುಂದೆ ಒಂದು ಒಳ್ಳೆ ರೆಸಿಪಿನೂ ನಾನು ನಿಮ್ಗೆ ಮಾಡಿ ತೋರಿಸಿದ್ದೀನಿ. ಅದನ್ನು ಯಾವ ರೀತಿ ಭಾಳನ ಭಾಳ ಈಸಿಯಾಗಿರುವಂಥ ಒಂದು ರೆಸಿಪಿ ಐತಿ, ಅದನ್ನು ನಾನು ನಿಮ್ಗೆ ನೆಕ್ಸ್ಟ್ ತೋರಿಸ್ತೀನಿ. ಆದರೆ ಇವ್ರು ಮೊದಲು ಏನೆಲ್ಲ ತಂದಾರ ಮತ್ತು ಬುತ್ತಿಯೊಳಗೆ ಏನೇನೆಲ್ಲ ಕಟ್ಕೊಂಬಂದಾರ ಅಂತ ಹೇಳಿ ಮೊದಲು ತೋರಿಸ್ತೀನಿ. ಅದನ್ನು ಫಸ್ಟ್ ನೋಡ್ರಿ, ನಿಮಗೆಲ್ಲ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಕುರುಕುರು ಅಂತವಲ್ಲ ತಂಗಳ ರೊಟ್ಟಿ, ಇವನು ರೊಟ್ಟಿ ಮಾಡ್ಕೊಂಬಂದಾರ. ಪ್ರತಿ ಸಲ ಅವ್ರು ಯಾವಾಗ್ಲೇ ಬರಲಿ ಈ ರೀತಿ ಬುತ್ತಿ ಕಟ್ಕೊಂಡು ತೊಗೊಂಬರ್ತಾರೆ. ಯಾರೆಲ್ಲ ಈ ರೀತಿ ಬುತ್ತಿನ ಮನೆಗೆ ಮೊದಲಿಂದನ ಪ ಪದ್ಧತಿನ ಯಾರೆಲ್ಲ ಪಾಲಿಸ್ಕೊಂಡ್ ಬರ್ತೀರಿ ಅಂತ ಹೇಳಂದ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಈ ಅತ್ತೆರಂತೂ ಲಕ್ಕುಂಡಿ ಮತ್ತು ಕುರ್ತಕೋಟಿಯಿಂದ ಬ ಬಂದಾರ. ರೊಟ್ಟಿ ಎಲ್ಲ ಪಲ್ಯನೂ ತಂದಾರ, ನಿಮಗೆ ತೋರಿಸ್ತೀನಿ ನಾನು. ಇದನ್ನ ಯಾಕೆ ತೊಗೊಂಬಂದಾರಪ್ಪ ಅಂದ್ರೆ ನಮ್ಮ ಅಪ್ಪಾಜಿಗೆ ಆರಾಮಿದ್ದಿದ್ದಿಲ್ಲ. ಆರಾಮಿಲ್ದಾಗ ಅವ್ರಿಗೆ ಬರೋಕ್ಕಾಗಿದ್ದಿಲ್ಲ. ಅವಾಗ್ಲೇ ಬರಬೇಕು ಬರಬೇಕು ಅಂತ ಹೇಳಿ ಅಂತಿದ್ರು. ಮಾತಾಡ್ಸಕ್ಕೆ ಬರೋಕೆ ಆಗಿದ್ದಿಲ್ಲ ಅವ್ರಿಗೆ. ಹಾಗಾಗಿ ಈಗ ಮಾತಾಡ್ಸಕ್ಕೆ ಬಂದಾರ, ಎಲ್ಲನೂ ಬುತ್ತಿ ಕಟ್ಕೊಂಡು ತೊಗೊಂಬಂದಾರ. ನೋಡ್ರಿ ರೊಟ್ಟಿ, ನೋಡ್ರಿ ರೊಟ್ಟಿ ಇಷ್ಟು ತೆಳ್ಳಗದಾವ ಅಂದ್ರೆ ಹಪ್ಪಳಾಗ್ಯಾವ ರೊಟ್ಟಿ ಅಂತ ರೊಟ್ಟಿ ತೊಗೊಂಬಂದಾರ. ಮತ್ತು ಹೆಸರು ಕಾಳು ಪಲ್ಯ ಅದು. ಇಲ್ಲಿ ನೋಡ್ರಿ ಕೊರ್ದು ಜುನ್ಕ ಅಂತೀವಿ ನಾವು. ಕೊರ್ ಜುನ್ಕ ಅಂದ್ರೆ ನಾವು ಹಿಟ್ಟಿನ ಪಲ್ಯ ಕೊರ್ ಜುನ್ಕ ಅಂತೀವಿ. ಹಿಟ್ಟಿನ ಪಲ್ಯ ಇದಂತೂ ಎಲ್ಲಿ ಹೋದ್ರೂ ಒಂದು ಫೇಮಸ್ ಇದು. ಅದು ಬುತ್ತಿ ಜೊತೆಗೆ ಮಾಡ್ಕೊಂಡು ಬಂದ ಬರ್ತಾರೆ. ಮತ್ತು ಪುಡಿ ಚಟ್ನಿ ಒಂದು ಹಾಳಿ ಒಳಗೆ ತೊಗೊಂಬಂದಾರ. ಅದು ತಾಟ್ ಐತ್ ಕೆಳಗೆ, ತಾಟ್ನಿಗೆಲ್ಲ ಇಟ್ಕೊಂಡು ಬಂದಾರ ಅವರು. ಈ ರೀತಿ ರೈತರಂತೂ ಊಟಕ್ಕೆ ಬುತ್ತಿ ಕಟ್ಕೊಂಡು ಹೋಗಾರಲ್ಲ, ಇದೇ ರೀತಿ ಬುತ್ತಿ ಕಟ್ಕೊಂಡು ಹೋಗಾರ. ಅವ್ರು ಯಾವ ರೀತಿ ಬುತ್ತಿ ಕಟ್ಕೊಂಡು ಹೋಗಾರ ಅದೇ ರೀತಿನ ನಮ್ಮ ಮನೆಗೂ ಬುತ್ತಿ ತೊಗೊಂಬಂದಾರ. ಅದ್ರ ಜೊತೆಗೆ ಕೆಂಪು ಚಟ್ನಿ ಐತೆ ನೋಡ್ರಿ, ಕೆಂಪು ಚಟ್ನಿ ಮತ್ತು ಹಿಟ್ಟಿನ ಪಲ್ಯ ಎರಡು ಬುತ್ತಿ ಅದಾವೆ. ಆ ಕಡೆ ಒಂದೈತಿ, ಈ ಕಡೆ ಒಂದೈತಿ. ನಾವು ಒಂದು ತೆಗೆದು ತೋರ್ಸಕೊಂತೀನಿ. ಮತ್ತು ಚಪಾತಿ ಚಪಾತಿ ರೊಟ್ಟಿ, ಹೆಸರು ಕಾಳು ಪಲ್ಯ ನೋಡ್ರಿ, ಅವ್ರದ್ದು ಒಂದು ಬುತ್ತಿ ನೋಡ್ರಿ, ಇದೊಂದು ಇಲ್ಲಿ ಒಂದು ಐತೆ ತಗೋ ಅಂತ ಅಂತೇಳಿ ಅಂತ ಅದನ್ನು ಕೊಟ್ಲು. ಎಲ್ಲಾನು ಬದ್ನಿಕಾಯಿ ಪಲ್ಯ ಎಲ್ಲ ಮೇಲೆ ನೋಡ್ರಿ. ಇದು ನಾ ಶೇಂಗಾ ಹೋಳಿಗೆ ಮಾಡಿದ್ದೆ. ಇದನ್ನ ಶೇಂಗಾ ಹೋಳಿಗೆ ಅಂದೆ, ಸಜ್ಜಕದ ಹೋಳಿಗೆ ಅಂತಿದ್ದು. ನಾವೀಗ ಸಿರಾ ಕೇಸರಿ ಬಾತ್ ಏನಂತೀವಿ ಅದನ್ನು ರೆಡಿ ಮಾಡಿ ನಾವು ಶೇಂಗಾ ಹೋಳಿಗೆ ಹೆಂಗೆ ಅದ್ರೊಳಗೆ ಹೂರಣದಾಗ ಹೆಂಗೆ ಹೂರಣ ಹೆಂಗೆ ತುಂಬಿ ನಾವು ಹೋಳಿಗೆ ಮಾಡ್ತೀವಿ, ಆ ರೀತಿ ಇದು ಸಜ್ಜಕ್ ಸಜ್ಜಕದ ಹೋಳಿಗೆ ಅಂತೇಳಂದು ಭಾಳನ ಭಾಳ ತುಪ್ಪ ಹಚ್ಕೊಂಡು ತಿಂದ್ರೆ ಭಾಳನೇ ಚೆನ್ನಾಗಿರ್ತಾವೆ ನೋಡ್ರಿ. ಹೆಸರು ಕಾಳು ಅಂತ ತೊಗೊಂಬಂದಾರ. ಆಮೇಲೆ ಮಡ್ಗಿ ಕಾಳನ್ನು ನೆನೆಸಿ ಕಾಳನ್ನು ಮೊಳಕೆ ಕಟ್ಕೊಂಡು ಒಂದು ಕವರ್ನಾಗ ತೊಗೊಂಬಂದಾರ. ಇಷ್ಟು ಅಡುಗೆ ಐತಿ, ಮತ್ತು ಅದು ಅದನ್ನು ತೊಗೊಂಡೋದ್ರೆ ಭಾಳ ಆಗತ್ತ ಅಂತೇಳಂದು ನೋಡ್ರಿ ಮಡ್ಕೆ ಕಾಳು ಮೊಳಕೆ ಕಟ್ಟಿ ಒಂದು ಕವರ್ನಾಗ ತೊಗೊಂಬಂದಾರ. ನಿಮಗೆ ಬೇಕಾದಾಗ ಈಗ ಬೇಕಿದ್ರೆ ಮಾಡಿರಿ, ಇಲ್ಲ ಅಂದ್ರೆ ಆಮೇಲೆ ಮಾಡ್ಕೊಂಡ್ರಿ ಅಂತೇಳಂದು. ಎಷ್ಟು ಖುಷಿ ಆಗುತ್ತಂದ್ರೆ ಈ ಎಲ್ಲ ಅಡುಗೆ ನೋಡಿದ್ರೆ. ಈಗ ಯಾರು ಬುತ್ತಿ ಕಟ್ಕೊಂಡ್ ಬರ್ತಾರೆ? ಬರೀ ಎಲ್ಲಾರು ಒಂದು ಬ ಬೇಕ್ರಿ ಒಳಗೆ ತಿನಿಸಿ ತೊಗೊಂಬರ್ತಾರ, ಇಲ್ಲ ಅಂದ್ರೆ ಹಣ್ಣು ಹಂಪ್ಲು ತೊಗೊಂಡು ಮನೆಗೆ ಬಂದ್ಬಿಡ್ತಾರೆ, ಇಲ್ಲ ಮಕ್ಳು ಅದಾರ ಅಂದ್ರೆ ಚಾಕ್ಲೇಟ್ ತೊಗೊಂಬರ್ತಾರೆ. ಇಷ್ಟ ಈಗ ನಡೆದಿರೋಂಥದ್ದು. ಆದ್ರೆ ನಮ್ಮ ಅತ್ತೆರಿ ಯಾರ ಯಾವಾಗ ಬಂದ್ರೂ ಇದೊಂದು ಪದ್ಧತಿ ಬಿಟ್ಟಿಲ್ಲ. ನಮ್ಮ ಅತ್ತಿ ಪ ಪದ್ಧತಿ ಬಿಟ್ಟಿಲ್ಲ. ಎಲ್ಲನೂ ಒಂದು ತಾಟ್ನಾಗ ಹೆಂಗೆ ಊಟಕ್ಕೆ ತೊಗೊಂಬರ್ತಾರ ಆ ರೀತಿ ನೋಡ್ರಿ ಎಲ್ಲಾನು ಹರಡ್ಕೊಂಡು ಕುತ್ಕೊಂಡು ಪಡ್ಸಾಲಿ ಇದ್ರೊಳಗೆ ಹಾಲ್ನಾಗ ನಾವು ಪಡ್ಸಾಲಿ ಅಂತಿದ್ವಿ ಮೊದಲಿಗೆ. ಎಲ್ಲರೂ ಊಟ ಮಾಡಕ್ಕೆ ಕುಂತೀವಿ ಈಗ ನೋಡ್ರಿ.
ಆನಂದ ಮಹದಾನಂದ. ಇಂಥ ಒಳ್ಳೆ ಊಟ ಊಟ ಮಾಡೋಕಂತ್ರ ಯಾರಿಗೆ ಖುಷಿ ಆಗಂಗಿಲ್ಲ. ಅದಕ್ಕೆ ನಾನು ಮೊಟ್ಟ ಮೊದಲಿಗೆ ಹೇಳಿದ್ದು, ಬಡವರ ಮನೆ ಊಟ ಚಂದ, ಶ್ರೀಮಂತರ ಮನೆ ಮನೆ ಊಟ ಚಂದ ಅಂತ ಹೇಳಂದು. ಬರೀ ಊಟ ಎಲ್ಲ ಮುಗಿಸಾತು. ಈಗ ನಾವು ಒಂದು ಒಳ್ಳೆ ರೆಸಿಪಿನ, ಭಾಳನ ಭಾಳ ಈಸಿ ರೆಸಿಪಿ ಅಂದ್ರೆ ನಿಮ್ಗೆ ಈಗ ಥಂಡಿ ಇರ್ತೈತಿ, ಬೆಳಗ್ಗೆ ಎದ್ದು ನೀವು ಒಂಚೂರು ಐದು ನಿಮಿಷ ಹತ್ತು ನಿಮಿಷ ಹೆಚ್ಚಾದ್ರೂ ಲೇಟಾಗಿ ಎದ್ರೂ ಗಡಿಬಿಡಿ ಗಡಿಬಿಡಿಯಿಂದ ಏನಾದರೂ ಒಂದು ನಾವು ರೆಡಿ ಮಾಡ್ಕೋಬೇಕಪ್ಪ, ಬಾಕ್ಸಿಗೆ ಪಲ್ಯ ಮಾಡ್ಕೋಬೇಕು ಅಂತ ಅಂದ್ರೆ ಐದೇ ಐದು ನಿಮಿಷದೊಳಗೆ ಈ ಪಲ್ಯನ ನೀವು ರೆಡಿ ಮಾಡ್ಕೋಬೋದು. ಏನು ಅಂತ ಅಂದ್ರೆ ಇದು ಸೋಯಾ ಚಂಕ್ಸ್ ಪಲ್ಯ. ಇದಕ್ಕೆ ನೀವು ಜಾಸ್ತಿ ಮಸಾಲೆ ಹಾಕೋದು ಬೇಡ, ಜಾಸ್ತಿ ರುಬ್ಬಂಥ ಮಸಾಲೆ ಏನು ಮಾಡೋದು ಬೇಡ, ನೀವು ಭಾಳನ ಈಸಿಯಾಗಿರುವಂಥ ರೆಸಿಪಿ ಇದು. ಇಲ್ಲಿ ನೋಡ್ರಿ, ಒಂದು ದೊಡ್ಡ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದು ಸಣ್ಣದಾಗಿ, ಮತ್ತೊಂದು ಸ್ವಲ್ಪನೇ ಕೊಬ್ಬರಿ, ಒಂದು ಸ್ವಲ್ಪ ಕೊತ್ತಂಬರಿ, ಟೊಮೆಟೊ ಹಣ್ಣು, ಇಷ್ಟು ಸಾಮಗ್ರಿ ಇದಕ್ಕೆ ಇದ್ರೆ ನೀವು ಭಾಳನ ಭಾಳ ರುಚಿಯಾಗಿರುವಂಥ ಈ ಪಲ್ಯನ ಮಾಡ್ಕೋಬೋದು. ಹಂಗೆ ನಾವು ಇದನ್ನೇನು ಮಾಡಿದ್ವಿ, ಇಲ್ಲಿ ಸೋಯಾಬೀನು ದೊಡ್ಡದಿತ್ತು, ಸಣ್ಣದಿದ್ರೆ ಇಡಿದ ಹಾಕೋಬೋದು ನೀವು. ಒಂದು ಸ್ವಲ್ಪ ದೊಡ್ಡದಿರೋದ್ರಿಂದ ನಾವು ಇದನ್ನ ಕುದಿಸಿ ಉಪ್ಪು ಹಾಕಿ ಕುದಿಸ್ಕೊಂಡ್ಬಿಟ್ರೆ ಸಾಕು ನಮ್ಗೆ. ಇಲ್ಲ ಬಿಸಿ ನೀರಾಗ ಒಂದು ಎರಡು ನಿಮ್ ಒಂದು ಐದು ನಿಮಿಷ ನೆನೆಸಿ ಇಟ್ಕೊಂಡ್ರೆ ಸಾಕು. ಅದನ್ನು ಕಟ್ ಮಾಡಿ ಇಟ್ಕೊಂಡೈತಿ. ಸಣ್ಣವಿದ್ರೆ ನೀವು ಹಂಗೆ ಹಾಕೋಬೋದು. ಕಟ್ ಮಾಡಿ ಇಟ್ಕೊಂಡೈತಿ. ಈ ಕಡೆ ಬಾಣಲಿ ಇಟ್ಟು ಬಾಣಲಿಗೆ ಸಾಸಿವೆ, ಜೀರಿಗೆ ಒಂದು ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿವಿ. ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ ಮತ್ತು ಕರಿಬೇವು, ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೋಬೇಕು. ಇದು ಸುಮಾ ಸ್ಪೆಷಲ್ಲು ಏನಿದು ಸೋಯಾ ಚಂಕ್ಸ್ ಪಲ್ಯ ಅಂದರೂ ಅಡ್ಡಿ ಇಲ್ಲ, ಭಾಳನ ಭಾಳ ಚೆನ್ನಾಗಾಗಿರ್ತೈತಿ. ಫಟಾಫಟ್ ಅಂತ ಹೇಳಂದು ನೀವು ಮಾಡ್ಕೋಬೋದು. ಇದನ್ನು ಪದೇ ಪದೇ ಮಾಡ್ತಿರ್ತಾಳೆ ಆಕೆ, ಅದಕ್ಕೋಸ್ಕರ ಜೊತೆಗೆ ಇದನ್ನ ಮಾಡಿಸಿದ್ದು ನಾನು. ಟೊಮೆಟೊ ಹಣ್ಣು ಮತ್ತು ಇದು ಒಂದು ಸ್ವಲ್ಪ ಈರುಳ್ಳಿ ಟ್ರಾನ್ಸ್ಪರೆಂಟ್ ಆದ ನಂತರ ನಾವಿಲ್ಲಿ ಟೊಮೆಟೊ ಹಣ್ಣು ಹಾಕ್ಕೊಂಡಿವಿ. ಮಿಕ್ಸಿಗೆ ಒಂದು ಸ್ವಲ್ಪ ಕೊಬ್ಬರಿ ಮತ್ತು ಕೊತ್ತಂಬರಿನ ಹಾಕಿ ರುಬ್ಕೊಂಡಿತ್ತು ಅಷ್ಟೇ, ಬೇರೆ ಏನೂ ಇಲ್ಲ, ಜಾಸ್ತಿ ಏನೂ ಅದಕ್ಕೆ ಹಾಕಿಲ್ಲ ಮಸಾಲೆನ, ಬರೀ ಕೊಬ್ಬರಿ ಕೊತ್ತಂಬರಿ ಹಾಕ್ಕೊಂಡು ರುಬ್ಬಿಟ್ಕೊಂಡೈತಿ. ಒಂದು ಸ್ವಲ್ಪ ಇಲ್ಲಿ ಒಂದು ಚಮಚ ಆದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡ್ವಿ. ಹಾಕ್ಕೊಂಡು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಕೊಂಡು ಆದ ನಂತರ ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ಲ, ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಅದನ್ನ ಒಂದು ಸ್ವಲ್ಪ ತರ್ತರಿಯಾಗಿ ರುಬ್ಕೋರಿ. ಇಲ್ಲಾಂದ್ರೆ ನಿಮ್ಗೆ ಪೇಸ್ಟ್ ಬೇಕಂದ್ರೆ ಪೇಸ್ಟಾಗೂ ನಾವು ರುಬ್ಕೋಬೋದು. ನಾವೇನು ಸ್ವಲ್ಪ ತರ್ತರಿಯಾಗಿ ಅದನ್ನ ರುಬ್ಕೊಂಡಿವಿ. ಒಂಚೂರು ಅದಕ್ಕೆ ಅರ್ಶಿನ ಪುಡಿನೂ ಹಾಕ್ಕೊಂಡೈತಿ. ಹಾಕ್ಕೊಂಡು ಈಗ ರುಚಿಗೆ ಬೇಕಾದಷ್ಟು ನೀವು ಖಾರ ಹಾಕ್ಕೋಬೋದು. ಖಾರ ಹಾಕ್ಕೊಂಡು ಇದಕ್ಕೆ ನಾವು ಮೊನ್ನೆ ಮಟನ್ ಮಸಾಲ ಅಂತ ಹೇಳಂದು ಲಾಸ್ಟ್ ವಿಡಿಯೋ ಒಳಗೆ ನಾನು ತೋರಿಸಿದ್ದೆ. ಚೂರೇ ಚೂರು, ಅದು ಭಾಳನ ಸ್ಟ್ರಾಂಗ್ ಇರುತ್ತೆ ಮಸಾಲ, ಭಾಳ ಹಾಕಿದ್ರೆ ಮಸಾಲೆ ಭಾಳ ಅನಿಸುತ್ತೆ. ಹಂಗಾಗಿ ನೋಡ್ರಿ ಇಷ್ಟೇ ಇಷ್ಟು ಮಸಾಲೆ ಪೌಡ್ರನ್ನ ಇಲ್ಲಿ ಹಾಕೊಂಡೈತೆ. ಅಂದ್ರೆ ಗರಂ ಮಸಾಲ ಇಲ್ಲ ಮಟನ್ ಮಸಾಲ ಅಂತ ತೋರಿಸಿದ್ನಲ್ಲ ಅದನ್ನು. ಆಮೇಲೆ ತರಕಾರಿ ಮಸಾಲ, ನಾನು ಇದನ್ನು ರೆಸಿಪಿನ ನಿಮಗೆ ಮೊದಲಿಗೆನ ವಿಡಿಯೋದಾಗ ಹಾಕಿದ್ದೀನಿ, ಬೇಕಂದರು ಸರ್ಚ್ ಮಾಡಿರಿ. ತರಕಾರಿ ಮಸಾಲ ಪೌಡ್ರನ್ನ ಒಂದು ಸ್ಪೂನಷ್ಟು ಹಾಕ್ಕೊಂಡ್ವಿ. ಒಂದು ಒಂದು ಸ್ವಲ್ಪನೇ ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡು ಸ್ವಲ್ಪನೇ ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಎಣ್ಣೆ, ಅದು ಎಣ್ಣೆ ಬಿಡೋವರೆಗೂ ನಾವು ಮಿಕ್ಸ್ ಮಾಡ್ಕೊಂಡು ಆದ ನಂತರ ನಾವೇನು ಈ ಸೋಯಾಬೀನ್ ಚಂಕ್ಸನ್ನು ನೀರಲ್ಲಿ ಬೇಯಿಸಿ ಕಟ್ ಮಾಡಿ ಇಟ್ಕೊಂಡಿರೋದಂಥದ್ದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಮಿಕ್ಸಿಗೆ ಒಂದು ಸ್ವಲ್ಪ ಮಿಕ್ಸಿ ಜಾರಿಗೆ ನೀರು ಹಾಕಿ ಇದಕ್ಕೆ ಹಾಕ್ಕೊಂಡು, ನಿಮಗೆ ನೀರು ಒಂದು ಸ್ವಲ್ಪ ಜಾಸ್ತಿ ಬೇಕಿದ್ರೆ ಜಾಸ್ತಿ ಹಾಕೋಬೋದು, ಇಲ್ಲ ಕಡಿಮೆ ಬೇಕಿದ್ರೆ ಕಡಿಮೆ ಹಾಕೋಬೋದು. ನಾವು ಒಂಚೂರು ನೀರು ಹಾಕ್ಕೊಂಡು ಇದನ್ನ ಬೇಯಿಸ್ಕೊತೀವಿ ಒಂದು ಸ್ವಲ್ಪ. ಅಂದರೆ ಚಪಾತಿಗೆ, ರೊಟ್ಟಿಗೆ, ಪೂರಿಗೆ ಎಲ್ಲದಕ್ಕೂ ನಿಮಗೆ ಭಾಳ ಚೆನ್ನಾಗಿ ಆಕತಿ. ಬೇಕಿದ್ರೆ ನೀವು ಬಾಕ್ಸಿಗೂ ತೊಗೊಂಡು ಹೋಗ್ಬೋದು, ಇಲ್ಲ ಮಧ್ಯಾಹ್ನ ಊಟಕ್ಕೂ ಮಾಡ್ಕೋಬೋದು. ಫಟಾಫಟ್ ಅಂತ ಹೇಳೊಂದು ಐದು ನಿಮಿಷದೊಳಗೆ ಈ ಪಲ್ಯ ರೆಡಿ ಆಗುತ್ತೆ. ಒಂದು ಸರ್ತಿ ಈ ರೆಸಿಪಿನ ನೀವು ಟ್ರೈ ಮಾಡಿ ನೋಡಿರಿ. ಟ್ರೈ ಮಾಡಿ ನೋಡಿ, ಈಸಿಯಾಗಿರುವಂಥ ಸಿಂಪಲ್ ಆಗಿರುವಂಥ ರೆಸಿಪಿ ಫ್ರೆಂಡ್ಸ್. ನಾನು ಮೊದಲಿಗೆ ಈ ಸೋಯಾ ಚಂಕ್ಸನ್ನು ತಿಂತಿರ್ಲಿಲ್ಲ ನಿಜ ಹೇಳ್ಬೇಕಂದ್ರೆ.
ಆದರೆ ಇದ್ರೊಳಗೆ ಪ್ರೋಟೀನು, ನಾರಿನಾಂಶ ಎಲ್ಲ ಚೆನ್ನಾಗಿರುತ್ತಲ್ಲ, ಹಾಗಾಗಿ ಆರೋಗ್ಯಕ್ಕೂ ಒಳ್ಳೆಯದ. ಮೇಲೆ ಈ ರೀತಿಯಾಗಿ ನಾವು ರುಚಿ ರುಚಿಯಾಗಿ ನಾವು ಪಲ್ಯ ಮಾಡ್ಕೊಂಡು ತಿಂದಾಗ ಯಾರಾದರೂ ಇಷ್ಟಪಟ್ಟು ತಿಂದ ತಿಂತಾರೆ. ಸೋಯಾ ಚಂಕ್ಸನ್ನು ತಿನ್ನಲ್ಲ ಅನ್ನೋರು ಸಹಿತ ಈ ಪಲ್ಯನೇ ತಿಂತಾರೆ. ಒಂದು ಸರ್ತಿ ಈ ರೆಸಿಪಿನ ನೀವು ಟ್ರೈ ಮಾಡಿ ನೋಡಿರಿ. ಒಳ್ಳೊಳ್ಳೆ ವಿಡಿಯೋಗಳನ್ನ, ಒಳ್ಳೊಳ್ಳೆ ರೆಸಿಪಿಗಳನ್ನ ತರ್ತಾ ಇದ್ದೀನಿ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ಹಂಗೆ ವಿಡಿಯೋ ಇಷ್ಟ ಆದರೆ, ರೆಸಿಪಿಗಳು ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಕಮೆಂಟ್ ಬಾಕ್ಸಲ್ಲಿ ರೆಸಿಪಿನ ಟ್ರೈ ಮಾಡಿರಿ, ನಂತರ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಾನು ಬರ್ತೀನಿ. ರೆಸಿಪಿನ ಟ್ರೈ ಮಾಡ್ತಾಯಿರಿ ಮತ್ತು ವಿಡಿಯೋನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.